Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರು ನಮ್ಮೊಡನೆ ಮಾತನಾಡುವ ಸಮಯ, ದೇವರು ನಮ್ಮೊಂದಿಗಿದ್ದು ಕ್ರಿಯೆ ಮಾಡುವ ಸಮಯ, ದೈವವಾಕ್ಯವು ನಮಗೆ ಚಿಂತನೆಯನ್ನು ಕೊಡುವ ಸಮಯ. ನಮ್ಮ ಜೀವಿತದಲ್ಲಿ ನಾವು ಅನೇಕ ಜನರ ಮಾತುಗಳಿಗೆ ನಾವು ಕಿವಿಗೊಡ್ತೇವೆ. ಆ ಮಾತುಗಳೆಲ್ಲ ನಮ್ಮ ಒಳಿತಿಗಾಗಿ ದೇವರು ಮಾತನಾಡುವಂಥದ್ದು ಎಂಬುದನ್ನು ನಾವು ಅರಿತಿದ್ದೇವೆ. ಪ್ರಿಯರೇ, ಪ್ರತಿಯೊಬ್ಬ ಮನುಷ್ಯನ ಜೀವಿತದಲ್ಲಿ ಒಂದು ಅಪಘಾತವಿರುತ್ತದೆ, ಒಂದು ಸಮಸ್ಯೆ ಇರುತ್ತದೆ, ಒಂದು ಹೋರಾಟವಿರುತ್ತದೆ ಹಾಗೂ ಒಂದು ಗಾಯವಿರುತ್ತದೆ. ಇದರ ಹಿಂದೆ ಒಂದು ಕಾರಣವಿರುತ್ತದೆ, ಅದುವೇ ಸತ್ಯ. ನೋಡಿ, ಇವತ್ತೆಷ್ಟೋ ಜನ ಕಾರಾಗೃಹದಲ್ಲಿದ್ದಾರೆ, ಜೈಲಿನಲ್ಲಿದ್ದಾರೆ, ನಿರಪರಾಧಿಗಳು ಅಪರಾಧಿಗಳೆಂದು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಹಾಗೆ ಎಷ್ಟು ಜನ ತಪ್ಪು ಮಾಡಿ ಅಪರಾಧಿಗಳಾಗಿ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಅವರು ಕೆಲವರು ಜೈಲಿನಲ್ಲಿದ್ದಾರೆ, ಆದರೆ ನಾವು ಮನೆಯಲ್ಲಿದ್ದೇವೆ. ಇಷ್ಟೇ ವ್ಯತ್ಯಾಸ. ಅವರು ಜೈಲಿನಲ್ಲಿದ್ದಾರೆ, ನಾವು ಮನೆಯಲ್ಲಿದ್ದೇವೆ. ನಮ್ಮ ಜೀವಿತದಲ್ಲಿ ನಮಗೆ ಎಷ್ಟೋ ನೋವುಗಳು ನಮ್ಮ ಜೀವಿತದಲ್ಲಿ ಬರ್ತದೆ. ಕೆಲವು ನೋವುಗಳು ನಾವು ಮಾಡಿದ ಅಪರಾಧದ ನಿಮಿತ್ತವಾಗಿ, ತಪ್ಪಿನ ನಿಮಿತ್ತವಾಗಿ. ಇಸ್ಕಾರಿತ ಯೂದನನ್ನು ನಾವು ನೋಡುತ್ತೇವೆ. ಯೇಸುಸ್ವಾಮಿಯೊಂದಿಗೆ ಇದ್ದ 12 ಜನ ಶಿಷ್ಯರಲ್ಲಿ ಒಬ್ಬನಾತ. ಆತನು ಯೇಸುವನ್ನು ಹಿಂಬಾಲಿಸಿದ, ಯೇಸುವಿನ ತತ್ವಗಳನ್ನು ಆಲಿಸಿದ, ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡ. ಆದರೆ ದೇವವಾಕ್ಯಕ್ಕೆ ಅವನು ಕಿವಿಗೊಡಲಿಲ್ಲ, ಯೇಸುವಿನ ಮಾತುಗಳಿಗೆ ಅವನು ಕಿವಿಗೊಡಲಿಲ್ಲ. ಪ್ರಾಪಂಚಿಕವಾಗಿ ಮಾತ್ರ ಇದ್ದ. ಪ್ರಾಪಂಚಿಕವಾಗಿ ಇದ್ದ ಅವನು ದೇವರ ವಾಕ್ಯವನ್ನ 3 ವರ್ಷಗಳ ಕಾಲ ಪ್ರಭು ಯೇಸುವಿನೊಡನೆ ಶುಶ್ರೂಷೆ ಮಾಡಿದಂತಹ 3 ವರ್ಷಗಳ ಕಾಲ ಯೇಸುಸ್ವಾಮಿ ಅವನಿಗೆ ಕಲಿಸಿದರು, ನೀನು ಹೇಗೆ ನಾವು ಜೀವಿಸಬೇಕೆಂಬುದನ್ನ. ಆದರೆ ಅವನು ಕಲಿತ, ಆದರೆ ಅವನ ಮನಸ್ಸು ಹಣದ ಕಡೆ ಕೇಂದ್ರೀಕೃತವಾಗಿತ್ತು. ಅವನು ಹಣದ ಖಜಾಂಜಿಯಾಗಿದ್ದ, ಎಲ್ಲವನ್ನ ಸಿದ್ಧಪಡಿಸುವಂತ ಒಂದು ಜವಾಬ್ದಾರಿಯನ್ನು ಪಡೆದುಕೊಂಡಿದ್ದ. ಅದರಿಂದ ಆ ಇಸ್ಕಾರಿತ ಯೂದನನ್ನ ದೇವರ ವಾಕ್ಯ ಆವರಿಸಿಕೊಳ್ಳಲಿಲ್ಲ, ಪ್ರಾಪಂಚಿಕವಾದ ಹಣ ಅವನಲ್ಲಿ ಆವರಿಸಿಕೊಂಡಿತು. ಆ ಹಣದ ಮೋಹ ಅವನು ತನ್ನ ಗುರುವನ್ನೇ 30 ಬೆಳ್ಳಿ ನಾಣ್ಯಗಳಿಗೆ ಹಿಡಿದುಕೊಡುವಂತಹ ಒಂದು ಸಂದರ್ಭವನ್ನ ಅದು ತಂದುಬಿಟ್ಟಿತು.
ಎರಡನೇದಾಗಿ ನಾವು ನೋಡುತ್ತೇವೆ ದಾವೀದನನ್ನ. ದಾವೀದನ ಬಗ್ಗೆ ನಾವು ಎಷ್ಟು ಸಾವಿರ ಪದಗಳನ್ನು ಸಹ ಹೇಳಬಹುದು. ದೇವರ ಮುಂದೆ ಕುಳಿತುಕೊಂಡ, ದೇವರ ಆರಿಸಿಕೊಂಡಿದ್ರು. ಆದರೆ ಅವನು ತಪ್ಪು ಮಾಡಿದ. ತಪ್ಪು ಮಾಡಿದ ಬಳಿಕ ಅವನು ಕೊರಗಿದ, ಅಯ್ಯೋ ನಾನು ತಪ್ಪು ಮಾಡಿಬಿಟ್ಟೆ ಎಂಬುದಾಗಿ. ಹಾಗೆ ನೋಡುತ್ತೇವೆ ವ್ಯಭಿಚಾರ ಸ್ತ್ರೀಯನ್ನ. ಆಕೆ ವ್ಯಭಿಚಾರ ಮಾಡುವಾಗಲೇ ಸಿಕ್ಕಿಬಿದ್ದಳು. ಅಂದ್ರೆ ಅವಳನ್ನು ಉದ್ದೇಶಪೂರ್ವಕವಾಗಿ ಹಿಡಿದರು. ಯೇಸುವಿನ ಮುಂದೆ ಕರೆದುಕೊಂಡು ಹೋಗಿ ಅವಳ ಅಪರಾಧಿ, ಈ ವ್ಯಭಿಚಾರ ಮಾಡಿದವಳನ್ನ ನಾವೇನು ಮಾಡಬೇಕು, ಮೋಶೆ ನಿಮಿತ್ತವಾಗಿ ನಾವು ಕಲ್ಲಿನಿಂದ ಒಡೆದು ಕೊಲ್ಲಬೇಕೆಂಬುದಾಗಿ ಧರ್ಮಶಾಸ್ತ್ರ ಬರೆದಿದೆ. ಈಗ ನೀನು ಹೇಳು, ಧರ್ಮಶಾಸ್ತ್ರ ಪಾಲಿಸುವನಾಗಿದೆಯಲ್ಲ, ಈಗ ನೀನು ಹೇಳು, ಇವಳನ್ನ ಕಲ್ಲುಗಳಿಂದ ಒಡೆದು ಸಾಯಿಸಬೇಕು ಅಂತಿದೆ, ಈಗ ನಾವೇನ್ ಮಾಡೋದು? ಅವಳು ವ್ಯಭಿಚಾರ ಮಾಡುವಾಗೆ ಸಿಕ್ಕಿ ಬಿದ್ದಿದ್ದಳು. ಜಕ್ಕಾರಿನನ್ನ ನಾವು ನೋಡುತ್ತೇವೆ. ಅವನ ಜೀವಿತದಲ್ಲಿ ಅವನು ಹಣ ಸಂಪಾದನೆಗೋಸ್ಕರವಾಗಿ ಏನನ್ನು ಸಹ ಮಾಡುತ್ತಾ ಇದ್ದ. ಆದರೆ ಪ್ರಭು ಯೇಸು ಅವನ ಬಾಳಿಗೆ ಬರುವಾಗ, ಯೇಸು ಅವನನ್ನು ಸಂಧಿಸುವಾಗ ಅವನ ಪಾಪವನ್ನು ನೋಡಲಿಲ್ಲ, ಅವನ ತಪ್ಪನ್ನು ನೋಡಲಿಲ್ಲ, ಅವನು ಹೊಡೆದ ಕೊಳ್ಳೆಯನ್ನು ನೋಡಲಿಲ್ಲ, ಸುಂಕ ವಸೂಲಿಯನ್ನು ನೋಡಲಿಲ್ಲ. ಯೇಸು ಹೇಳಿದರು, ಜಕಾರಿಯಾ, ಇಂದು ನಿನ್ನ ಮನೆ ಉದ್ಧಾರವಾಯಿತು. ತಕ್ಷಣ ಜಕಾರಿ ಹೇಳಿದ, ಸ್ವಾಮಿ, ನಾನು ಯಾರ ಬಳಿ ಮೋಸವಾಗಿ ಪಡೆದುಕೊಂಡಿದ್ದೇನೆ ಅವರಿಗೆ 4 ಪಟ್ಟು ಹಿಂತಿರುಗಿಸ್ತಾನೆ ಎಂಬುದಾಗಿ. 100 ರೂಪಾಯಿ ತೆಗೆದುಕೊಂಡಿದ್ರೆ 400 ರೂಪಾಯಿ ವಾಪಸ್, 40 ರೂಪಾಯಿ ವಾಪಸ್ ಕೊಡ್ತಾನೆ ಎಂಬುದಾಗಿ. ಹೌದಾ? ಇಲ್ಲ, 4 ಪಟ್ಟು. 100 ರೂಪಾಯಿ, 100 ರೂಪಾಯಿ ತೆಗೆದುಕೊಂಡಿದ್ರೆ ನಾನು 400 ರೂಪಾಯಿ ಅವರಿಗೆ ವಾಪಸ್ ಕೊಡ್ತೇನೆ. 1000 ರೂಪಾಯಿ ತೆಗೆದುಕೊಂಡಿದ್ರೆ 4000 ರೂಪಾಯಿ ವಾಪಸ್ ಕೊಡ್ತೇನೆ. ಯೇಸು ಹೇಳಿದರು, ನಿನ್ನ ಮನೆ ಉದ್ಧಾರವಾಯಿತು. ಪ್ರಿಯರೇ, ನಮ್ಮ ಜೀವನವನ್ನು ಸ್ವಲ್ಪ ನಾವು ಚಿಂತೆಗೆ ತೆಗೆದುಕೊಳ್ಳೋಣ. ನಾವು ಸಹ ಜಕ್ಕಾರಿನಂತೆ ಇದ್ದೇವೆ, ಆ ವ್ಯಭಿಚಾರ ಸ್ತ್ರೀಯಂತೆ ಇದ್ದೇವೆ, ಯೂದಾಸನಂತಿದ್ದೇವೆ, ದಾವೀದನಂತೆ ಇದ್ದೇವೆ. ಅವರು ದೇವರನ್ನು ಅರಿತುಕೊಂಡಿದ್ರು, ನಾವು ಸಹ ದೇವರನ್ನು ಅರಿತುಕೊಂಡಿದ್ದೇವೆ. ಆದರೆ ನಮ್ಮ ಜೀವನದಲ್ಲಿ ಎಷ್ಟು ಸಮಸ್ಯೆಗಳು ಬರುವಾಗ, ನೋವು ಬರುವಾಗ, ಸಂಕಟ ಬರುವಾಗ ನಾವು ಒಳ್ಳೆಯದನ್ನು ಚಿಂತಿಸುವುದಿಲ್ಲ, ಕೆಟ್ಟದನ್ನೇ ಚಿಂತಿಸ್ತೇವೆ. ಅಯ್ಯೋ, ದೇವ್ರು ನನಗೆ ಹೀಗೆ ಮಾಡಿದ್ರಲ್ಲ, ದೇವ್ರು ನನಗೆ ಇಂಥ ಒಂದು ತೊಂದರೆ ಕೊಟ್ರಲ್ಲ, ಇಂಥ ಸಮಸ್ಯೆ ಕೊಟ್ರಲ್ಲ, ಇಂತಹ ಹೋರಾಟ ಬಂತಲ್ಲ, ನಾನು ಇಷ್ಟು ಪ್ರಾರ್ಥನೆ ಮಾಡಿ ನನಗೆ ದೇವರ ಸದುತ್ತರವನ್ನು ಕೊಡ್ಲಿಲ್ವಲ್ಲ ಎಂಬುವಂತ ಪ್ರಶ್ನೆ ನನ್ನಲ್ಲಿ ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ಕಾಡುತ್ತದೆ. ಕೆಲವು ಸರಿ ನಾವು ತಪ್ಪು ಮಾಡಿರ್ತೇವೆ, ಅಪರಾಧ ಮಾಡಿರ್ತೇವೆ, ನೋವು, ಸಾಕಷ್ಟು ನೋವು ವೇದನೆಗಳನ್ನು ಅನುಭವಿಸ್ತೇವೆ. ಅಲ್ಲಿಯೂ ಸಹ ದೇವರನ್ನ ನಾವು ದೂಷಿಸ್ತೇವೆ ಹಾಗೂ ಅದಕ್ಕಾಗಿ ಕುತ್ಕೊಂಡು ನಾವು ಪ್ರಾರ್ಥನೆ ಮಾಡ್ತೇವೆ, ಬಿಡುಗಡೆ ಸಿಕ್ಕಬೇಕೆಂಬುದಾಗಿ. ಇದು ಮನುಷ್ಯನ ವಾಸ್ತವಿಕ ಜೀವಿತದ ಒಂದು ಸ್ವಭಾವ.
ಆದರೆ ನಿಜವಾದ ಸ್ವಭಾವ ಯಾವುದು ಗೊತ್ತಾ? ನನ್ನ ಜೀವಿತದಲ್ಲಿ ನಾನು ತಪ್ಪು ಮಾಡುವಾಗಲೂ, ಅಪರಾಧ ಮಾಡಿ, ತಪ್ಪು ಮಾಡಿ, ಅನ್ಯಾಯ ಮಾಡಿ, ಅಕ್ರಮ ಮಾಡಿ, ನನ್ನ ಜೀವಿತದಲ್ಲಿ ಸಮಸ್ಯೆ ಹೋರಾಟಗಳು ಬರುವಾಗ ನಾನು ದೇವರನ್ನು ನೋಡಿ ಹೇಳಬೇಕಾದಂಥ ಒಂದು ಪದವಿದೆ ಪ್ರಿಯರೇ. ಸ್ವಾಮಿ, ನಿನ್ನ ನ್ಯಾಯ ಸರಿ ಸ್ವಾಮಿ, ನಿನ್ನ ನ್ಯಾಯ ಸರಿ ಸ್ವಾಮಿ, ನೀನ್ ಏನ್ ಕೊಟ್ಟಿದೀಯೋ ಆ ತೀರ್ಪು ಸರಿ ಸ್ವಾಮಿ. ಯಾಕಂದ್ರೆ ನಾನು ತಪ್ಪು ಮಾಡಿದ್ದೇನೆ, ನಾನು ದಂಡನೆಗೆ ಗುರಿ ಆಗ್ತಾ ಇದ್ದೇನೆ ಸ್ವಾಮಿ. ಹೌದು ಸ್ವಾಮಿ, ನಾನು ಮಾಡಿದ ತಪ್ಪಿನ ನಿಮಿತ್ತವಾಗಿ ಈ ನೋವು ನನಗೆ ಬಂದಿದೆ ಸ್ವಾಮಿ, ನೀನು ಕೊಟ್ಟ ತೀರ್ಪು ಸರಿ ಸ್ವಾಮಿ. ಪ್ರಿಯ, ನನ್ನ ಜೀವಿತದಲ್ಲಿ ಒಂದು ಅನುಭವನ ನಿಮ್ಮ ಮುಂದೆ ಇಡ್ತೇನೆ. ನನ್ನ ಜೀವಿತದಲ್ಲಿ ನೋವುಗಳು, ಭಾರಗಳು, ಸಮಸ್ಯೆಗಳು, ಗೊಂದಲಗಳು, ಕಣ್ಣೀರು, ಅವಮಾನಗಳು ಬರುವಾಗಲೆಲ್ಲ ನಾನು ನನ್ನ ತಪ್ಪನ್ನ ನೆನಪಿಗೆ ತೆಗೆದುಕೊಳ್ತೇನೆ. ನಾನು ದೇವರಿಗೆ ಹೇಳ್ತೇನೆ, ಸ್ವಾಮಿ, ಹೌದು ಸ್ವಾಮಿ, ನೀನು ಮಾಡಿದ್ದು ಸರಿ ಸ್ವಾಮಿ, ನೀನು ಏನ್ ನನ್ನ ಮೇಲೆ ಈ ಭಾರ ಬಂದಿದೆಯೋ, ಈ ಹೋರಾಟ ಬಂದಿದೆಯೋ ಅದು ಸರಿ ಸ್ವಾಮಿ. ಹೌದು ಸ್ವಾಮಿ, ನೀನು ನಿನ್ನ ನಿರ್ಣಯ ಸರಿ ಸ್ವಾಮಿ, ನೀನು ನೀಡಿದಂತ ತೀರ್ಪು ಸರಿ ಸ್ವಾಮಿ. ಯಾಕೆಂದ್ರೆ ನೀನು ಈ ನಿರ್ಣಯ ಮಾಡಿ ಈ ತೀರ್ಪನ್ನು ಕೊಡದೆ ಹೋಗಿದ್ರೆ ನಾನು ಇನ್ನೂ ಪಾಪ ಮಾಡ್ತಾ ಇದ್ದೆ, ಇನ್ನೂ ಕೆಟ್ಟದ್ದು ಮಾಡ್ತಾ ಇದ್ದೆ, ನಿನಗೆ ವಿರುದ್ಧವಾಗಿದ್ದೆ. ಆದರೆ ನಿನ್ನ ಈ ನಿರ್ಣಯದ ಪ್ರಕಾರವಾಗಿ ನೀನು ನನಗೆ ಕೊಟ್ಟಂತಹ ಈ ತೀರ್ಪಿನ ನಿಮಿತ್ತವಾಗಿ ನಾನು ಪರಿವರ್ತನೆ ಹೊಂದಲಿಕ್ಕೆ ಸಾಧ್ಯವಾಗಿದೆ ಸ್ವಾಮಿ. ಕೋಟಿ ಕೋಟಿ ಸ್ತೋತ್ರ ಸ್ವಾಮಿ, ಕೋಟಿ ಕೋಟಿ ವಂದನೆಗಳು ಸ್ವಾಮಿ ಎಂಬುದಾಗಿ ಅಂದು ಸಹ, ಇಂದು ಸಹ, ನಾಳೆಯೂ ಸಹ ನಾನು ಹೇಳುತ್ತೇನೆ. ಹೌದು ಪ್ರಿಯ, ಯಾಕೆಂದ್ರೆ ನಾವು ದ್ರೋಹಿ ಎಂಬುದಾಗಿ ನಾವು ಒಪ್ಪಿಕೊಳ್ಬೇಕು. ಯಾಕೆಂದ್ರೆ ದೇವರ ಕಣ್ಣಿಗೆ ನಾವು ಕೆಟ್ಟದನ್ನೇ ಮಾಡ್ತಾ ಇದ್ದೇವೆ. ನಾವು ಪ್ರಾರ್ಥಿಸ್ತಾ ಇದ್ದೇವೆ, ಹೌದು, ಮಧ್ಯಸ್ಥ ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಎಷ್ಟೋ ಜನ ಶುಶ್ರೂಷೆ ಮಾಡ್ತಾ ಇದ್ದಾರೆ, ಶುಭ ಸಂದೇಶ ಸಾರ್ತಾ ಇದ್ದಾರೆ, ಯಾಜಕರ ಕೂಟ ಒಂದು ಕಡೆ, ಹಾಗೆ ಜನಸಾಮಾನ್ಯರು ಒಂದು ಕಡೆ, ಪ್ರತಿಯೊಬ್ಬರು ತಪ್ಪು ಮಾಡ್ತಾ ಇದ್ದೇವೆ, ಪಾಪ ಮಾಡ್ತಾ ಇದ್ದೇವೆ. ಆದ್ರೆ ಬರೀ ನಾವು ಇನ್ನೊಬ್ಬರು ಮಾಡಿದ ತಪ್ಪನ್ನ ಮಾತ್ರ ಹಿಡ್ಕೊಂಡು ಅಥವಾ ಅಪವಾದ ಹೊರಿಸ್ಕೊಂಡು ಅವನು ಹಾಗೆ ಮಾಡಿದ್ರು, ಇವ್ರು ಹೀಗೆ ಮಾಡಿದ್ರು ಎಂಬುದಾಗಿ ಬೊಬ್ಬೆ ಹಾಕಿ ಫೋನ್ ಮಾಡಿ ಅವ್ರ ಹತ್ರ ಇವ್ರ ಹತ್ರ ನಾವು ಅಪವಾದಗಳನ್ನ, ಸುರಿಮಳೆಗಳನ್ನ ಹೇಳ್ತಾ ಇರ್ತೇವೆ. ಆದ್ರೆ ಮರ್ತು ಬಿಡ್ತೇವೆ, ದೇವರ ಕಣ್ಣಿಗೆ ನಾನು ಮಾಡಿದ ಕೆಟ್ಟದ್ದು ಮುಂದೆ ಇದೆ ಎಂಬುದಾಗಿ. ದೇವರ ಮುಂದೆ ನಾನು ಮಾಡಿದ ಎಲ್ಲ ಕೆಟ್ಟದ್ದು ದೇವರ ಮುಂದೆ ಇದೆ ಎಂಬುದಾಗಿ. ಅದಕ್ಕೆ ದೇವರು ಹೇಳ್ತಾರೆ, ನಿನ್ನ ಪಾಪಗಳನ್ನು ದೇವರ ಲೆಕ್ಕ ಮಾಡಿದ್ದೇ ಆದರೆ ಏನ್ ಸಂಭವಿಸ್ಬೋದು? ನನ್ನ ಪಾಪವನ್ನು ದೇವರು ಲೆಕ್ಕ ಮಾಡಿ ಸೇಡಿ ತೀರಿಸಿಕೊಳ್ಬೇಕು ಅಂದ್ರೆ ಏನ್ ಸಂಭವಿಸ್ಬೋದು? ಪ್ರಿಯ, ನಾವು ಮನುಷ್ಯನನ್ನ ಲೆಕ್ಕ ಹಾಕ್ತೇವೆ, ಒಬ್ಬ ಏನೋ ಅಜ್ಞಾನದಲ್ಲಿ ಮಾಡಿ ಹೋದ ತಪ್ಪನ್ನ ಲೆಕ್ಕ ಹಾಕ್ತೇವೆ. ಅವನು ಯಾರೇ ಆಗಿರಲಿ, ಎಂಥ ವ್ಯಕ್ತಿನೇ ಆಗಿರಲಿ. ಪ್ರಿಯರೇ, ನಾನು ಚಿಂತಿಸಬೇಕಾಗಿರೋದು ಒಂದೇ, ನನ್ನ ತಪ್ಪುಗಳು ದೇವರ ಕಣ್ಣು ಮುಂದೆ ಇದೆ. ನೋಡಿ, ಎಷ್ಟು ಯೋಚನೆಯಿಂದ ಯೋಚನೆ ಮಾಡಿ, ಯೋಚನೆಯಿಂದ ಎಷ್ಟು ತಪ್ಪು ಮಾಡ್ತಾ ಇದ್ದೇವೆ, ವಾಕ್ಯದಿಂದ ಎಷ್ಟು ತಪ್ಪು ಮಾಡ್ತಾ ಇದ್ದೇವೆ, ಕ್ರಿಯೆಯಿಂದ ಎಷ್ಟು ತಪ್ಪು ಮಾಡ್ತಾ ಇದ್ದೇವೆ, ನಮ್ಮ ಕರ್ತವ್ಯ ಮಾಡುವ ಕೆಲಸಗಳಲ್ಲಿ ಎಷ್ಟು ತಪ್ಪು ಮಾಡ್ತಾ ಇದ್ದೇವೆ, ಮರ್ತು ಬಿಡ್ತೇವೆ. ಮತ್ತೊಬ್ಬರ ಲೆಕ್ಕವನ್ನ, ಪಾಪದ ಲೆಕ್ಕಗಳನ್ನ, ತಪ್ಪು ಲೆಕ್ಕಗಳನ್ನ ಲೆಕ್ಕಾಚಾರ ಹಾಕ್ತೇವೆ.
ಅವನು ಸರಿಯಿಲ್ಲ, ಇವನು ಸರಿಯಿಲ್ಲ ಎಂಬುದಾಗಿ ಮುದ್ರೆ ಹಾಕ್ತೇವೆ. ಮತ್ತೊಬ್ಬರ ಸಮಾಧಾನವನ್ನು ನಾಶ ಮಾಡ್ತೇವೆ, ಸಂತೋಷವನ್ನು ನಾಶ ಮಾಡ್ತೇವೆ, ನೆಮ್ಮದಿನ ನಾಶ ಮಾಡ್ತೇವೆ, ಕುಟುಂಬಗಳನ್ನು ನಾಶ ಮಾಡ್ತೇವೆ. ಆದರೆ ದೇವರು ಒಂದು ಪಕ್ಷ ನನ್ನ ನಿಮ್ಮ ತಪ್ಪುಗಳನ್ನು ಲೆಕ್ಕ ಹಾಕಿ ದಂಡಿಸೋದಾದರೆ ಏನಾಗಬಹುದು ನನ್ನ ನಿಮ್ಮ ಜೀವನ? ಯೋಚಿಸಿ ಪ್ರಿಯರೇ. ಈ ಚಿಂತನೆ ಅಸಾಧಾರಣವಾದುದಲ್ಲ, ತುಂಬಾ ಶ್ರೇಷ್ಠವಾದದ್ದು. ಈ ಕೊಳಲ ದನಿಯನ್ನು ಕೇಳುತ್ತಾ ಇದ್ದೇವೆ. ಈ ಕೊಳಲ ದನಿ ಒಂದು ನುಡಿಯನ್ನು ಹೇಳುತ್ತಾ ಇದೆ ನಮಗೆ. ಒಂದು ನಮ್ಮನ್ನು ಆ ದನಿಯತ್ತ ಸೆಳೆಯುತ್ತಾ ಇದೆ. ಈ ದನಿ ನಮ್ಮ ಮನಸ್ಸನ್ನ ಮಾರ್ದನಿಸುತ್ತಾ ಇದೆ. ಕಾರಣ ಅದರ ಇಂಪು, ಅದಕ್ಕೂ ಒಂದು ಶಬ್ದವಿದೆ, ಅದಕ್ಕೂ ಒಂದು ನುಡಿ ಇದೆ. ಹೀಗೆ ಈ ಕೊಳಲ ನುಡಿಗೆ ನಮ್ಮ ಮನಸ್ಸು ಸೆಳೆಯಲ್ಪಡುತ್ತದೆ ಎಂಬುದಾದರೆ ಆ ನಿಜವಾದ ದೇವರ ವಾಕ್ಯಕ್ಕೆ ಎಷ್ಟು ಸೆಳೆಯಲ್ಪಡಬೇಕೆಂಬುದನ್ನು ಯೋಚಿಸು ನನ್ನ ಸಹೋದರ ಸಹೋದರಿ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ 51ನೇ ಅಧ್ಯಾಯದಲ್ಲಿ 4ನೇ ವಾಕ್ಯದಲ್ಲಿ ದಾವೀದನು ಹೇಳುತ್ತಾನೆ ದೇವರನ್ನು ನೋಡಿ, ಹೌದು ದೇವಾ, ನಿನಗೆ ನಾ ದ್ರೋಹವೆಸಗಿದೆ. ಈ ಸರೆಂಡರ್ ಫುಲ್ಲಿ, ಅವನು ಸಂಪೂರ್ಣವಾಗಿ ದೇವರ ಮುಂದೆ ತಗ್ಗಿಸಿಕೊಳ್ತಾನೆ. ದೇವರ ಮುಂದೆ ಸಂಪೂರ್ಣವಾಗಿ ಅವನನ್ನು ತಗ್ಗಿಸಿಕೊಂಡು ಅವನು ಹೇಳ್ತಾನೆ, ಹೌದು ಸ್ವಾಮಿ, ನಿನಗೆ ನಾನು ದ್ರೋಹ ಮಾಡಿದೆ, ನಿನ್ನ ಕಣ್ಣಿನ ಮುಂದೆ ನಾನು ಕೆಟ್ಟದ್ದನ್ನೇ ಮಾಡಿದೆ, ನಿನ್ನ ಕಣ್ಣಿನ ಮುಂದೆ ನಾನು ಕೆಟ್ಟದ್ದನ್ನೇ ಮಾಡಿದೆ. ನಿನ್ನ ನಿರ್ಣಯ ಸರಿ, ನೀನು ನೀಡುವ ತೀರ್ಪು ಸರಿ, ಹೌದು, ನೀನು ನನ್ನ ಮುಖಾಂತರವಾಗಿ ಒಂದು ಆಲಯವನ್ನು ಕಟ್ಟಿಸ್ತೀನಿ ಅಂತ ಹೇಳಿದೆ, ಹೌದು, ನಾನು ತಪ್ಪು ಮಾಡಿದೆ, ನನ್ನ ಮಗನ ಮುಖಾಂತರವಾಗಿ ನಾನು ಕಟ್ಟಿಸ್ತೀನಿ ಅಂತ ಹೇಳಿದೆ, ಸರಿ ಸರಿ, ನೀನು ಮಾಡ್ತಾ ಇರೋದು ತೀರ್ಮಾನ ಸರಿ ಸ್ವಾಮಿ, ಓಕೆ ಸ್ವಾಮಿ, ನಾನು ನಿನ್ನ ದಂಡಿಸ್ತೇನೆ ಅಂತ ಹೇಳಿದೆ, ಓಕೆ ಸ್ವಾಮಿ, ನಿನ್ನನ್ನು ದಂಡಿಸೋದು ತಪ್ಪಿಲ್ಲ ಸ್ವಾಮಿ, ಸರಿ ಸ್ವಾಮಿ, ನಿನ್ನ ನಿರ್ಣಯ ಸರಿ ಸ್ವಾಮಿ, ನೀನು ಕೊಡುವಂತ ತೀರ್ಪು ಸರಿ ಸ್ವಾಮಿ. ನೋಡಿ ಎಂಥ ಮಾತು ಪ್ರಿಯರೇ, ಎಂಥ ಮಾತು. ಇದೇ ಸ್ವಭಾವ ನಿಮ್ಮಲ್ಲಿ ನನ್ನಲ್ಲಿ ಇರಬೇಕು. ಇದೇ ಸ್ವಭಾವ ನನ್ನಲ್ಲಿ. ನೀವು ಯಾವ ಪ್ರಾರ್ಥನೆ ಮಾಡಿಬಿಟ್ರೆ ಅಲ್ಲ, ಯಾಜಕನಾಗ್ಬಿಟ್ರೆ ಅಲ್ಲ, ಶುಶ್ರೂಷಕನಾಗ್ಬಿಟ್ರೆ ಅಲ್ಲ, ಅಥವಾ ನೀನು ಯಾವುದೇ ವ್ಯಕ್ತಿ ಆಗಿರ್ಬೋದು, ನಾನು ಚಿಂತಿ ದೇವರ ಮುಂದೆ ಕುಳಿತುಕೊಳ್ಳುವಾಗ ಹೇಳಬೇಕು, ನನಗೆ ಬರಬೇಕು. ನನ್ನ ದೇವರ ಮುಂದೆ ಕುಳಿತುಕೊಳ್ಳುವಾಗಲೆಲ್ಲ, ದೇವರ ಮುಂದೆ ನಿಂತುಕೊಳ್ಳಬೇಕಾದ್ರೆಲ್ಲ ನನ್ನ ಮನಸ್ಸಿನಲ್ಲಿ ಬರಬೇಕು. ಏನು ಗೊತ್ತುಂಟಾ? ನಾನು ದ್ರೋಹಿ, ಅಯ್ಯೋ ನನ್ನ ಪಾಪ ನನ್ನ ದೇವರ ಕಣ್ಣು ಮುಂದೆ ಇದೆ, ದೇವರು ನನಗೆ ವಿಧಿಸುವಂಥದ್ದು ಸರಿಯಾದದ್ದೇನೆ, ನಾನು ಮಾಡಿದ ಅಕ್ರಮದ ನಿಮಿತ್ತವಾಗಿ, ಅನ್ಯಾಯದ ನಿಮಿತ್ತವಾಗಿ ನನಗೆ ಈ ನೋವು ವೇದನೆಗಳು ಅನುಭವಿಸ್ತಾ ಇದೆ. ಮಾಡಿದ್ದುಣ್ಣೋ ಮಹಾರಾಯ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಉಪ್ಪು ತಿಂದವನು ನೀರು ಕುಡಿಯಬೇಕೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ನೀನು ಏನನ್ನು ಬಿತ್ತುತ್ತೀಯ ಅದನ್ನು ಕೊಯ್ಯಬೇಕೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ನೀನು ತೋಡಿದ ಗುಂಡಿಯಲ್ಲಿ ನೀನೇ ಬೀಳುವೆ ಎಂಬುದಾಗಿ ಹೇಳುತ್ತದೆ. ಯೋಚಿಸುವ ಪ್ರಿಯರೇ, ಒಂದು ಕ್ಷಣ ಚಿಂತಿಸುವ. ಈ ಚಿಂತನೆ ನಿಮ್ಮ ಜೀವಿತದಲ್ಲಿ ಒಂದು ಬದಲಾವಣೆಯನ್ನು ತರುತ್ತದೆ. ಏಕೆಂದರೆ ನೀವು ದೇವರ ಮಕ್ಕಳಾಗಿದ್ದೀರಿ. ದೇವರನ್ನು ಪ್ರೀತಿಸುವ ಮಕ್ಕಳಾಗಿ ಸುಪ್ರಭಾತದಲ್ಲಿ ಈ ದೇವರ ವಾಕ್ಯವನ್ನ ನೀವು ಅನುಭವಿಸುವರಾಗಿದ್ದೀರಿ.
ದಿನಕ್ಕೆ ಒಂದು ಬರೀ ಜಪಸರ ತಿರುಗಬಹುದು ನೀವು, ಅಥವಾ ಒಂದು ಬಲಿಪೂಜೆ ನೋಡಬಹುದು, ಅಥವಾ ಒಂದೇ ನಿಮಿಷ ನೀವು ಪ್ರಾರ್ಥನೆ ಮಾಡಬಹುದು. ಅದು ದೇವರಿಗೆ ಸಮಸ್ಯೆ ಅಲ್ಲ. ದೇವರಿಗೆ ಸಮಸ್ಯೆ ಒಂದೇ, ನಮ್ಮ ಪಾಪ ಆತನ ಕಣ್ಣು ಮುಂದೆ ಇದೆ. ನಾವು ಆತನ ಮುಂದೆ ದ್ರೋಹಿಗಳಾಗಿದ್ದೇವೆ. ದೇವರಿಗೆ ವಿಧಿಸಲಿಕ್ಕೆ ಎಷ್ಟೋ ವಿಧಿಸಬಹುದು, ಒಂದು ಕ್ಷಣದಲ್ಲಿ ನಮ್ಮನ್ನು ನಾಶ ಮಾಡಬಹುದು. ಆದರೆ ದೇವರು ನಮ್ಮನ್ನು ಪ್ರೀತಿಸ್ತಾರೆ. ದೇವರು ನಿನ್ನನ್ನು ಪ್ರೀತಿಸ್ತಾರೆ. ಒಂದು ಕ್ಷಣ ನಿನ್ನ ಕಣ್ಣುಗಳನ್ನು ಮುಚ್ಚು, ಆ ನಿನ್ನ ದೇವರಲ್ಲಿ ಮಾತನಾಡು. ಆ ದಾವೀದನಂತೆ ಮಾತನಾಡು. ನೀನು ಒಳ್ಳೆಯವನು, ಒಳ್ಳೆಯವಳು, ನಿನ್ನಲ್ಲಿ ಒಳ್ಳೆಯತನವಿದೆ. ಹೀಗಿರುವಾಗ ಯಾಕೆ ಕೆಟ್ಟತನವನ್ನು ನುಸುಳಲು ಬಿಡುವುದು? ನಿನ್ನ ಪ್ರತಿ ದಿನದ ಜೀವಿತ ದೇವರಿಂದ ನಿನಗೆ ಸಿಕ್ಕಿದಂಥ ದಾನವಾಗಿದೆ. ನಿನ್ನ ಅಮೂಲ್ಯವಾದ ಜೀವನ, ಓಹ್, ಅದೆಷ್ಟು ಸುಂದರ. ಹೀಗಿರುವಾಗ ಮತ್ತೊಬ್ಬರನ್ನು ಪೀಡಿಸುವುದು ಯಾಕೆ? ಮತ್ತೊಬ್ಬರನ್ನು ಕುರಿತು ತೀರ್ಪು ವಿಧಿಸುವುದು ಯಾಕೆ? ಮತ್ತೊಬ್ಬರನ್ನು ನೋಡಿ ಅವನು ಸರಿಯಿಲ್ಲ ಎಂದು ಹೇಳುವುದು ಯಾಕೆ? ಮತ್ತೊಬ್ಬರನ್ನು ನೋಡಿ ಅಪವಾದ ಹೊರಿಸುವುದು ಯಾಕೆ? ಮತ್ತೊಬ್ಬರು ಅನುಭವಿಸುವ ಯಾತನೆಯನ್ನು ನೋಡಿ ಕೈತಟ್ಟಿ ಸಂತೋಷ ಪಡುವುದು ಯಾಕೆ? ಇಲ್ಲ, ಇಲ್ಲ. ಅವನವನ ಪಾಪಗಳಿಗೆ ಅವನು ಅಧೀನ, ಅವನವನ ಪಾಪಗಳಿಗೆ ಅವನು ಅನುಭವಿಸುವನು. ನಿನಗ್ಯಾಕೆ ಮತ್ತೊಬ್ಬನನ್ನು ಕುರಿತಾದ ಚಿಂತೆ? ನಿನ್ನ ಪಾಪವೇ ನಿನ್ನ ದೇವರ ಕಣ್ಣು ಮುಂದೆ ಇದೆ. ನಿನ್ನ ದ್ರೋಹ ನಿನ್ನ ದೇವರ ಕಣ್ಣು ಮುಂದೆ ಇದೆ. ನಾನು ನಿನ್ನ ಮನುಷ್ಯನ ಮುಂದೆ ನಟಿಸಬಹುದು, ದೇವರ ಮುಂದೆ ನಟಿಸಲು ಸಾಧ್ಯವಿಲ್ಲ. ಆ ಯೇಸುವಲ್ಲಿ ಮಾತನಾಡು. ದೇವಾ, ಇಂದು ನನ್ನ ರಕ್ಷಿಸು, ಕ್ಷಮಿಸು ಎಂದು. ಯೇಸುವೇ ಕರುಣಿಸಿರಿ ಸ್ವಾಮಿ. ಇಗೋ ಸ್ವಾಮಿ, ನಿನ್ನ ಮುಂದೆ ಇರುವಂತಹ ಮಕ್ಕಳು ಸ್ವಾಮಿ, ಇವರು ಯಾವ ಜಾತಿ ಜನಾಂಗದವರಾಗಿರ್ಬೋದು ಸ್ವಾಮಿ, ಅದು ನಿಮಗೆ ಬೇಕಿಲ್ಲ ಸ್ವಾಮಿ. ನೀವೇ ದೇವರು, ನೀವೊಬ್ಬರೇ ದೇವರು ಪ್ರಭುವೇ, ನೀವೊಬ್ಬರೇ ದೇವರು, ದೇವರುಗಳಿಗೆಲ್ಲ ದೇವರು ಸ್ವಾಮಿ. ಮಕ್ಕಳ ಮೇಲೆ ಕರುಣೆ ತೋರಿರಿ. ಯಾರೆಲ್ಲ ಭಾರವಾಗಿ ಈ ಚಿಂತನೆಯಲ್ಲಿ ಒಂದಾಗಿ ನಿನ್ನನ್ನು ನೋಡುತ್ತಾ ಇದ್ದಾರೋ ಅವರ ಮೇಲೆ ಕರುಣೆ ತೋರಿರಿ. ಅವರ ಜೀವಿತದ ಹೋರಾಟಗಳನ್ನು ನೀಗಿಸಿರಿ ಸ್ವಾಮಿ. ನಿನ್ನನ್ನೇ ನಂಬಿದ್ದಾರೆ ಸ್ವಾಮಿ. ಅವರ ಕುಟುಂಬಗಳೆಲ್ಲವನ್ನು ನಿಮಗೆ ಒಪ್ಪಿಸಿದ್ದಾರೆ ಸ್ವಾಮಿ. ಈಗಲೂ ಭಾರದಿಂದ ಕುಳಿತುಕೊಂಡಿದ್ದಾರೆ ಸ್ವಾಮಿ. ಹೊರೆಗಳನ್ನು ಹೊತ್ತುಕೊಂಡು ಕುಳಿತುಕೊಂಡಿದ್ದಾರೆ ಸ್ವಾಮಿ. ಕಣ್ಣೀರಿನಲ್ಲಿ ಕುಳಿತುಕೊಂಡಿದ್ದಾರೆ ಸ್ವಾಮಿ. ಯಾರ ಬಳಿಯಲ್ಲಿಯೂ ಅಳಲನ್ನು ತೋಡಿಕೊಳ್ಳಲಾಗದೆ ಮತ್ತೊಬ್ಬರು ಹೇಳಿದರೆ ಇದು ಅವಮಾನ ಎಂಬುದಾಗಿ ನೊಂದು ಹೃದಯದಲ್ಲಿದ್ದಾರೆ ಸ್ವಾಮಿ. ಗಂಡನಿಂದ ಅನುಭವಿಸಿದ ಯಾತನೆ, ಹೆಂಡತಿಯಿಂದ ಅನುಭವಿಸಿದ ಯಾತನೆ, ಮಕ್ಕಳಿಂದ ಅನುಭವಿಸಿದ ಯಾತನೆ, ಮಿತ್ರರಿಂದ ಅನುಭವಿಸಿದ ಯಾತನೆ, ಪ್ರೀತಿಸಿದವರಿಂದ ಅನುಭವಿಸಿದ ಯಾತನೆ, ಯೇಸುವೇ, ದಬ್ಬಾಳಿಕೆ, ಇವೆಲ್ಲವೂ ಇವರನ್ನು ಸುಟ್ಟು ಹಾಕಿದೆ ಸ್ವಾಮಿ. ಇದರ ನಿಮಿತ್ತವಾಗಿ ಅವರು ಮನಸ್ತಾಪದಿಂದ, ಕೋಪದಿಂದ ಪ್ರಕಟಿಸಿರಬಹುದು ಸ್ವಾಮಿ.
ಮತ್ತೊಬ್ಬರ ಬಗ್ಗೆ ಮಾತನಾಡಿರಬಹುದು ಸ್ವಾಮಿ. ಕೆಟ್ಟದನ್ನು ಮಾಡಬೇಕು, ಅವರಿಗೆ ಕೆಟ್ಟದ್ದಾಗಬೇಕು, ಅವರ ನಾಶವಾಗಬೇಕು ಎಂದು ಹೇಳಿರಬಹುದು ಸ್ವಾಮಿ. ನಾನು ಮತ್ತು ಇವರೆಲ್ಲರೂ ಇದನ್ನು ಮಾಡಿರಬಹುದು ಸ್ವಾಮಿ, ಮಾಡಿದ್ದೇವೆ ಸ್ವಾಮಿ, ಕ್ಷಮಿಸಿರಿ ಸ್ವಾಮಿ. ನಮ್ಮ ಜೀವಿತದಲ್ಲಿ ನೀನು ನೀಡುವ ತೀರ್ಪು ನಿರ್ಲಿಪ್ತ ಸ್ವಾಮಿ. ನಿನ್ನ ನಿರ್ಣಯ ನ್ಯಾಯ ನಿರ್ಣಯವಾದದ್ದು ಸ್ವಾಮಿ, ಸರಿಯಾದದ್ದು ಸ್ವಾಮಿ. ಈ ಮಕ್ಕಳನ್ನು ಆಶೀರ್ವದಿಸಿರಿ ಎಂದು ನಿಮ್ಮ ಸಾನ್ನಿಧ್ಯದಲ್ಲಿ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ ಸ್ವಾಮಿ. ಕೀರ್ತನೆ 51 ವಾಕ್ಯ 4. ಹೌದು ದೇವ, ನಿನಗೆ ದ್ರೋಹವೆಸಗಿದೆ, ನಿನ್ನ ಕಣ್ಣಿಗೆ ಕೆಟ್ಟದ್ದನ್ನೇ ಮಾಡಿದೆ, ನಿನ್ನ ನಿರ್ಣಯವು ನ್ಯಾಯಯುತ, ನೀ ನೀಡುವ ತೀರ್ಪು ನಿರ್ಲಿಪ್ತ. ಪ್ರಭುವಿನ ವಾಕ್ಯ.
ಕೀರ್ತನೆಗಳು 51ನೇ ಅಧ್ಯಾಯ ವಾಕ್ಯ 4. ಹೌದು ದೇವ, ನಿನಗೆ ದ್ರೋಹವೆಸಗಿದೆ, ನಿನ್ನ ಕಣ್ಣಿಗೆ ಕೆಟ್ಟದ್ದನ್ನೇ ಮಾಡಿದೆ, ನಿನ್ನ ನಿರ್ಣಯವು ನ್ಯಾಯಯುತ, ನೀ ನೀಡುವ ತೀರ್ಪು ನಿರ್ಲಿಪ್ತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51 4ನೇ ವಾಕ್ಯ. ಹೌದು ದೇವ, ನಿನಗೆ ದ್ರೋಹವೆಸಗಿದೆ, ನಿನ್ನ ಕಣ್ಣಿಗೆ ಕೆಟ್ಟದನ್ನೇ ಮಾಡಿದೆ, ನಿನ್ನ ನಿರ್ಣಯವು ನ್ಯಾಯಯುತ, ನೀನು ನೀಡುವ ತೀರ್ಪು ನಿರ್ಲಿಪ್ತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51ನೇ ಅಧ್ಯಾಯ 4ನೇ ವಾಕ್ಯ. ಹೌದು ದೇವ, ನಿನಗೆ ದ್ರೋಹವೆಸಗಿದೆ, ನಿನ್ನ ಕಣ್ಣಿಗೆ ಕೆಟ್ಟದನ್ನೇ ಮಾಡಿದೆ, ನಿನ್ನ ನಿರ್ಣಯವು ನ್ಯಾಯಯುತ, ನೀ ನೀಡುವ ತೀರ್ಪು ನಿರ್ಲಿಪ್ತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51ನೇ ಅಧ್ಯಾಯ ವಾಕ್ಯ 4. ಹೌದು ದೇವ, ನಿನಗೆ ದ್ರೋಹವೆಸಗಿದೆ, ನಿನ್ನ ಕಣ್ಗೆ ಕೆಟ್ಟುದನ್ನೇ ಮಾಡಿದೆ, ನಿನ್ನ ನಿರ್ಣಯವು ನ್ಯಾಯಯುತ, ನೀ ನೀಡುವ ತೀರ್ಪು ನಿರ್ಲಿಪ್ತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51 4ನೇ ವಾಕ್ಯ. ಹೌದು ದೇವ, ನಿನಗೆ ದ್ರೋಹವೆಸಗಿದೆ, ನಿನ್ನ ಕಣ್ಣಿಗೆ ಕೆಟ್ಟದ್ದನ್ನೇ ಮಾಡಿದೆ, ನಿನ್ನ ನಿರ್ಣಯವು ನ್ಯಾಯಯುತ, ನೀನು ನೀಡುವ ತೀರ್ಪು ನಿರ್ಲಿಪ್ತ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 51ನೇ 4ನೇ ವಾಕ್ಯ. ಹೌದು ದೇವ, ನಿನಗೆ ದ್ರೋಹವೆಸಗಿದೆ, ನಿನ್ನ ಕಣ್ಣಿಗೆ ಕೆಟ್ಟದನ್ನೇ ಮಾಡಿದೆ, ನಿನ್ನ ನಿರ್ಣಯವು ನ್ಯಾಯಯುತ, ನೀ ನೀಡುವ ತೀರ್ಪು ನಿರ್ಲಿಪ್ತ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು
ಹೌದು ದೇವ, ನಿನಗೆ ದ್ರೋಹವನ್ನೆಸಗಿದೆ, ನಿನ್ನ ಕಣ್ಣಿಗೆ ಕೆಟ್ಟದನ್ನೇ ಮಾಡಿದೆ, ನಿನ್ನ ನಿರ್ಣಯವು ನ್ಯಾಯಯುತ, ನೀ ನೀಡುವ ತೀರ್ಪು ನಿರ್ಣೀತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ, ಕೋಟ್ಯಾನು ಕೋಟಿ ಸ್ತೋತ್ರಗಳು, ಕೋಟ್ಯಾನು ಕೋಟಿ ವಂದನೆಗಳು ಸ್ವಾಮಿ. ಈ ಬೆಳಗಿನ ಜಾವದಲ್ಲಿ ನಿನ್ನ ಮಕ್ಕಳು ಸ್ವಾಮಿ ನಿಮ್ಮನ್ನು ವಿಶ್ವಾಸಿಸುತ್ತಾ, ನಿನ್ನಲ್ಲಿ ನಂಬಿಕೆ ಇಡುತ್ತಾ, ಭರವಸೆ ಇಡುತ್ತಾ ಕುಳಿತಿದ್ದೇವೆ ಸ್ವಾಮಿ. ಈ ದಿನ ಈ ಮಕ್ಕಳನ್ನು ಆಶೀರ್ವದಿಸಿರಿ, ಈ ಮಕ್ಕಳ ಜೀವಿತವನ್ನು ಆಶೀರ್ವದಿಸಿರಿ, ಇವರ ಕುಟುಂಬವನ್ನು ಆಶೀರ್ವದಿಸಿರಿ, ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ, ಇವರನ್ನು ಪ್ರೀತಿಸುವವರನ್ನು, ಇವರನ್ನು ತಿರಸ್ಕರಿಸುವವರನ್ನು, ನಿಂದಿಸುವವರನ್ನು, ದ್ವೇಷಿಸುವವರನ್ನು ಆಶೀರ್ವದಿಸಿರಿ, ಇವರಿಗೆ ಉದಾರತೆಯ ಕರಗಳನ್ನು ಚಾಚುವರನ್ನು ಆಶೀರ್ವದಿಸಿರಿ, ಇವರ ಮೇಲೆ ಅಪವಾದ ಹೊರಿಸುವವರನ್ನು ಆಶೀರ್ವದಿಸಿರಿ. ಯೇಸುವೆ, ಇವರ ಜೀವಿತದಲ್ಲಿ ನಿಮ್ಮ ಪಾದಚರಣಗಳು ಸ್ವಾಮಿ ಚಲಿತವಾಗಲಿ ರಾಜ. ಅಂದು ಜಕ್ಕಾರ್ಯನ ಮನೆಯನ್ನು ಪ್ರವೇಶಿಸಿ ನಿನ್ನ ಮನೆ ಉದ್ಧಾರವಾಯಿತು ಎಂದು ನುಡಿದಂತೆ, ಈಗ ಇಂದು ಇವರ ಮನೆ ಉದ್ಧಾರವಾಗಲಿ ರಾಜ, ಇವರ ಮನೆ ಉದ್ಧಾರವಾಗಲಿ ರಾಜ, ಇವರ ಮನೆ ಉದ್ಧಾರವಾಗಲಿ ರಾಜ. ಇವರಲ್ಲಿ ಶಾಂತಿ ಸಮಾಧಾನ ನೆಲೆಗೊಳ್ಳಲಿ ರಾಜ. ನಿಮ್ಮ ಪರಿಶುದ್ಧವಾದ ಉನ್ನತ ಕರಗಳಿಗೆ ಈ ಮಕ್ಕಳು, ನಿಮ್ಮ ಮಕ್ಕಳ ಕುಟುಂಬ ಜೀವಿತಗಳನ್ನು ಸಮರ್ಪಿಸುತ್ತಾ, ಈ ಚಿಂತನೆಯ ಮೂಲಕವಾಗಿ ಒಂದು ಹೊಸ ಲೋಕವನ್ನು ಮಾಡುವಂತೆ, ಹೊಸ ಜೀವನವನ್ನು ಮಾಡುವಂತೆ ಕರುಣಿಸಿರಿ ಎಂದು ಪಿತ ಸುತ ಪವಿತ್ರಾತ್ಮನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್.
ಆಮೆನ್.